ವಿಚ್ಛೇದನ ಅರ್ಜಿಯಲ್ಲಿ ಯುವ ಪತ್ನಿ ಅನೈತಿಕ ಸಂಬಂಧ ಹೊಂದಿದ್ದಾರೆಂದು, ಆತನ ಸ್ಪರ್ಮ್ ಬಳಸಿ ಮಗು ಪಡೆಯುವೆ ಎಂದು ಯುವನಿಗೆ ನಿರಂತರವಾಗಿ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆಂದು ಪೆಟಿಷನ್ ದಾಖಲಿಸಿದ್ದೇವೆ ಅಂತ ಯುವನ ಪರ ವಕೀಲರು ತಿಳಿಸಿದ್ದಾರೆ. ರಾಜ್ ಕುಟುಂಬದ ಕುಡಿ ಯುವರಾಜ್ ಕುಮಾರ್ ದಾಂಪತ್ಯದಲ್ಲಿ ಬಿರುಕು ಮೂಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಈ ದಂಪತಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಜೂನ್ ಆರರಂದು ಯುವ divorce ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ಪತ್ನಿಗೆ ವಿಚ್ಛೇದನ ನೋಟಿಸ್ ನೀಡಿರುವುದಾಗಿ, ಅದಕ್ಕೆ ರಿಪ್ಲೈ ಬಂದಿರುವುದಾಗಿ ಯುವ ಪರ ವಕೀಲ ಸಿರಿಲ್ ಪ್ರಸಾದ್ ತಿಳಿಸಿದ್ದಾರೆ. ವಿಚ್ಛೇದನ ಅರ್ಜಿಯಲ್ಲಿ ಯುವ ಪತ್ನಿ ಅನೈತಿಕ ಸಂಬಂಧ ಹೊಂದಿರುವುದಾಗಿ ಪೆಟಿಷನ್ನಲ್ಲಿ ದಾಖಲಿಸಿದ್ದಾರೆ. ಇದು ಸ್ವತಃ ಯುವ ಪರ ವಕೀಲ ಸಿರಿಲ್ ಪ್ರಸಾದ್ ನೀಡಿರುವಂತಹ ಒಂದು ಹೇಳಿಕೆ. ನಾವು ಹಿಂದೂ ಮ್ಯಾರೇಜ್ ಆಕ್ಟ್ ಪ್ರಕಾರ divorce ಕೇಳಿದ್ದೇವೆ. ಎರಡು ವರ್ಷಗಳಿಂದ ಅವರ ನಡುವೆ ಸಂಬಂಧ ಹಳಸಿದೆ. ಯುವನ ಪತ್ನಿ ಇಡೀ ಕುಟುಂಬದ ವ್ಯವಹಾರ ಮತ್ತು ಎಲ್ಲದರ ಮೇಲೂ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾ ಇದ್ರು. ಯುವ ಕುಟುಂಬದಿಂದ ಸಾಕಷ್ಟು ಹಣ ಖರ್ಚು ಮಾಡಿಸಿದ್ದಾರೆ ಅಂತ ಕೂಡ ಪಿಟಿಷನ್ನಲ್ಲಿ ಸೇರಿಸಿದ್ದಾರೆ. ಶ್ರೀದೇವಿ ಐಎಎಸ್ ತರಬೇತಿಗೆಂದು ದೆಹಲಿಗೆ ಹೋಗಿದ್ರು. ಈ ವೇಳೆ ಆಕೆ ಯುವಕನೊಬ್ಬನ ಜೊತೆ ಸಂಬಂಧ ಇಟ್ಕೊಂಡಿದ್ರು. ರಾತ್ರಿ ಅವನ ಮನೆಯಲ್ಲೇ ಉಳಿದುಕೊಳ್ತಿದ್ರು. ಇಂತಹ ಹಲವು ಕಾರಣಗಳನ್ನ ಪಿಟಿಷನ್ನಲ್ಲಿ ಫೈಲ್ ಮಾಡಿರುವುದಾಗಿ ವಕೀಲ ಸಿರಿಸ್ ಪ್ರಸಾದ್ ತಿಳಿಸಿದ್ದಾರೆ. ಯುಎಸ್ಗೆ ಹೋಗುವ ಮೊದಲೇ ಆಕೆ ನಾನಿಲ್ಲಿರೋಕ್ಕಾಗಲ್ಲ ಅಂತ ಯುವನಿಗೆ ತಿಳಿಸಿದ್ದು, ಇದಕ್ಕೆ ನಾನು ಇಲ್ಲಿದ್ದುಕೊಂಡೇ ಸಿನಿಮಾ ಮಾಡಬೇಕು ಅಂತ ಯುವ ತಿಳಿಸಿದ್ರು. ಅದಕ್ಕೆ ಆಕೆ ನಾನು ನನ್ನ ಬಾಯ್ ಫ್ರೆಂಡ್ ಸ್ಪರ್ಮ್ ಡೊನೇಟ್ ಮಾಡಿಸ್ಕೊಂಡು ಮಕ್ಕಳು ಮಾಡ್ಕೊಳ್ತೇನೆ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ. ಇನ್ನು ಯು ಎಸ್ನಲ್ಲೇ ಇರ್ತೇನೆ, ನೀನು ಅಲ್ಲೇ ಬೆಂಗಳೂರಿನಲ್ಲಿ ಇರು ಅಂತ ಬಹಳಷ್ಟು ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ. ಒಂದು ತಿಂಗಳ ಹಿಂದೆ ಆಕೆ ಬಾಯ್ ಫ್ರೆಂಡ್ಗೆ ಮದುವೆ ಆಗಿದೆ. ಆ ಸಮಯದಲ್ಲಿ ಆಕೆ ಬಹಳ ಡಿಪ್ರೆಷನ್ಗೆ ಹೋಗಿದ್ರು. ಇದಕ್ಕೆ ಈಗ ಯುವನ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಯುವ ಪರ ವಕೀಲರು ತಿಳಿಸಿದ್ದಾರೆ. ಇನ್ನು ಯುವನ ಪತ್ನಿ ಸುಳ್ಳು ಹೇಳಿ ಯುಎಸ್ಗೆ ಹೋಗಿ ಅಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದಾರೆ. ಮೈಸೂರಲ್ಲಿ ಜಮೀನು ಖರೀದಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ಸೈಟ್ಗಳನ್ನ ಖರೀದಿ ಮಾಡಿದ್ದಾರೆ. ಇದೆಲ್ಲ ಯುವ ಕುಟುಂಬದ ಹಣದಿಂದಲೇ ಖರೀದಿ ಮಾಡಿದ್ದಾರೆ. ಅಕಾಡೆಮಿಯಿಂದ ಕಾನೂನು ಬಾಹಿರವಾಗಿ ವರ್ಗಾಯಿಸಿಕೊಂಡ ಹಣದಿಂದ ಇಷ್ಟೆಲ್ಲ ಆಸ್ತಿ ಖರೀದಿ ಮಾಡಿದ್ದಾರೆ. ಅಕಾಡೆಮಿಯ ಪ್ರಾಪರ್ಟಿಯನ್ನ ಶ್ರೀದೇವಿ ತನ್ನ ತಂಗಿಯ ಹೆಸರಿಗೆ ಮಾರ್ಟಿಗೇಜ್ ಮಾಡಿ ಲೋನ್ ತೆಗೆದುಕೊಂಡಿದ್ದಾರೆ. ರಾಜ್ಕುಮಾರ್ ಲರ್ನಿಂಗ್ ಆ್ಯಪ್ನಿಂದಲೂ ಗೌಪ್ಯವಾಗಿ ಹಣ ವರ್ಗಾಯಿಸಿಕೊಂಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪಗಳನ್ನ ಯುವ ಪರ ವಕೀಲರು ಆ, ಮಾಡಿದ್ದಾರೆ. ಇನ್ನು ಯುವ ನೀಡಿರುವ ನೋಟಿಸ್ಗೆ ಉತ್ತರಿಸಿರುವ ಪತ್ನಿ ಯುವನಿಗೆ ಬೇರೆ ಸಂಬಂಧ ಇದೆ ಅನ್ನುವಂಥ ಒಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಟಿಯೊಬ್ಬರ ಜೊತೆ ಯುವನಿಗೆ ಸಂಬಂಧ ಇತ್ತು ಅಂತ ಅವರು ರಿಪ್ಲೈ ಮಾಡಿದ್ದಾರೆ. ಮೂರು ಕೋಟಿಗೂ ಅಧಿಕ ಹಣವನ್ನ ರಾಜ್ಕುಮಾರ್ ಫಿಲ್ಮ್ ಅಕಾಡೆಮಿಯಿಂದ ಆಕೆಯ ಅಕೌಂಟ್ಗೆ ವರ್ಗಾವಣೆ ಮಾಡಿಕೊಂಡಿದ್ದಾಳೆ. ಇದು ಯಾರಿಗೂ ಗೊತ್ತಿರಲಿಲ್ಲ. ಗೌಪ್ಯವಾಗಿ ಹಣ ವರ್ಗಾವಣೆ ಮಾಡಿದ್ದಾರೆ. ಇನ್ನು ಮೈಸೂರಿನಲ್ಲಿ ಜಮೀನು ಖರೀದಿ ಮಾಡಿದ್ದಾರೆ. ಕೇಳಿದ್ದಕ್ಕೆ ರಾಜ್ಕುಮಾರ್ ಕುಟುಂಬದ ಹೆಸರು ಕೆಡಿಸ್ತೀನಿ ಅನ್ನುವಂಥ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಯುವ ಪರ ವಕೀಲರು ನೀಡಿದ್ದಾರೆ.